ಸ್ನೇಹಿತರೆ ನಮಸ್ತೆ. ಇಂದಿನ ಈ ಒಂದು ವಿಡಿಯೋದಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತೆ LBA ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನ ನೋಡ್ತಾ ಹೋಗೋಣ. ಇಲಾಖೆಯ ಪರಿಷ್ಕೃತ ಆದೇಶದಂತೆ ಒಂದು ಪದ್ಯ ಹಾಗೂ ಒಂದು ಗದ್ಯಕ್ಕೆ ಸಂಬಂಧಪಟ್ಟಂತೆ ನಾವು 20 ಅಂಕಗಳಿಗೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರಿ ಮಾಡಬೇಕಾಗತ್ತೆ. ನಮಸ್ತೆ ಫ್ರೆಂಡ್ಸ್, ಇಂದಿನ ಈ ಒಂದು ವಿಡಿಯೋದಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನ LBA ಇದಕ್ಕೆ ಸಂಬಂಧಿಸಿದಂತೆ ಇಲಾಖೆಯ ತಿದ್ದುಪಡಿ ಸುತ್ತೋಲೆಯ ಆದೇಶದಂತೆ LBA ಘಟಕ ಪರೀಕ್ಷೆಯನ್ನು ನಾವು 20 ಅಂಕಗಳಿಗೆ ಮಾಡಬೇಕಾಗತ್ತೆ. ಈ 20 ಅಂಕಗಳ ಘಟಕ ಪರೀಕ್ಷೆಯಲ್ಲಿ ಒಂದು ಪದ್ಯ ಹಾಗೂ ಒಂದು ಗದ್ಯವನ್ನು ಪರಿಗಣಿಸಬೇಕಾಗತ್ತೆ. ಸೊ ಒಂದು ಪದ್ಯ ಮತ್ತು ಒಂದು ಗದ್ಯವನ್ನು ಒಳಗೊಂಡಂತೆ ನಾವು 20 ಅಂಕಗಳಿಗೆ ಒಂದು ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಬೇಕಾಗತ್ತೆ. ಅದರಲ್ಲಿ 5 ಅಂಕಗಳನ್ನು ನಾವು ಮರುಸಿಂಚನಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದಲ್ಲಿ ಇರುವಂಥ ಪ್ರಶ್ನೆಗಳನ್ನ ಪರಿಗಣಿಸಬೇಕಾಗತ್ತೆ. ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆ ಘಟಕ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು. ಮೊದಲನೇ ಪದ್ಯ ಉತ್ತರಿ ಹಾಡು. ಒಂದು ಪದ್ಯ ಹಾಗೂ ಒಂದು ಗದ್ಯಕ್ಕೆ ಸಂಬಂಧಿಸಿದಂತೆ ನಾವು ಈ ದಿನ ಪ್ರಶ್ನೆ ಪತ್ರಿಕೆಯ ರಚನೆಯ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅಂಕಗಳು 20, ವಿಷಯ ಕನ್ನಡ, ತರಗತಿ 7ನೇ ತರಗತಿ. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಮೊದಲಿಗೆ ಬ್ಲೂ ಪ್ರಿಂಟನ್ನು ನೋಡೋದಾದರೆ ಕಠಿಣತೆ ಮಟ್ಟ ಆಧಾರಿತ ಅಂಕಗಳ ಹಂಚಿಕೆ, ಕ್ರಮ ಸಂಖ್ಯೆ, ಪ್ರಶ್ನೆಯ ವಿಧ, ಪ್ರಶ್ನೆ, ಅಂಕ, ಶೇಕಡ. ಇಲ್ಲಿ ಸುಲಭ ಸಂಬಂಧಪಟ್ಟಂಥ ಪ್ರಶ್ನೆಗಳು. ಇಲ್ಲಿ ಪ್ರಶ್ನೆಯ ವಿಧದಲ್ಲಿ ಸುಲಭಕ್ಕೆ ಸಂಬಂಧಪಟ್ಟಂತೆ ಶೇಕಡ 70% ಪರಿಗಣಿಸಿದ್ದೀನಿ. 14 ಅಂಕಗಳನ್ನ ನೀಡಬೇಕಾಗತ್ತೆ 20 ಅಂಕಗಳಿಗೆ ಶೇಕಡ 70% ತಗೊಂಡಾಗ. ನೆಕ್ಸ್ಟು ಸಾಧಾರಣಕ್ಕೆ ಸಂಬಂಧಪಟ್ಟಂತೆ ಶೇಕಡ 20% ಪರಿಗಣಿಸಿದ್ದೀನಿ. ಸೊ 20 ಅಂಕದ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 4 ಅಂಕಗಳನ್ನು ನಾವು ಸಾಧಾರಣ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಮೀಸಲಿಡಬೇಕಾಗತ್ತೆ. ಕಠಿಣಕ್ಕೆ ಸಂಬಂಧಪಟ್ಟಂತೆ ನಾನು ಒಂದು ಪ್ರಶ್ನೆಯನ್ನು ತಗೊಂಡಿದ್ದೀನಿ, 2 ಅಂಕ. ಶೇಕಡ 10% ನಾನು ಕಠಿಣಕ್ಕೆ ಸಂಬಂಧಪಟ್ಟಂತೆ ಪರಿಗಣಿಸಿದ್ದೀನಿ 100ರಲ್ಲಿ. ಟೋಟಲಾಗಿ ನೋಡೋದಾದರೆ ಶೇಕಡ 100, ಅಂಕಗಳು 20, ಪ್ರಶ್ನೆಗಳ ಸಂಖ್ಯೆ 18. ಸರಿನಾ? ಫಸ್ಟ್ ಮೇನ್ ಹೊಂದಿಸಿ ಬರೆಯಿರಿ. 1 ರವಿ, 2 ಜಾಣ, 3 ಕಾವೇರಿ, 4 ಅಗಸ್ತ್ಯ. ಇಲ್ಲಿ ಆಪ್ಷನ್ಸನ್ನು ನೀಡಲಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ನೋಡೋದಾದರೆ ಸೆಕೆಂಡ್ ಮೇನು ಪದಗಳ ಅರ್ಥ ಬರೆಯಿರಿ. ಹಾಡ್ಗತೆ, ಒಡಲ್. 2 ಪ್ರಶ್ನೆ, ಪ್ರತಿಯೊಂದಕ್ಕೂ 1 ಅಂಕ, ಒಟ್ಟಾರೆ 2 ಅಂಕ. ಇಲ್ಲೂ ಕೂಡ 4 ಪ್ರಶ್ನೆ, ಪ್ರತಿಯೊಂದಕ್ಕೂ ಒಂದು ಅಂಕ, ಒಟ್ಟಾರೆ 4 ಅಂಕಗಳಾದವು. ಇಲ್ಲಿ 2 ಅಂಕ, ಟೋಟಲ್ ಆಗಿ ಈಗ 6 ಅಂಕ ಆಯಿತು ಸ್ನೇಹಿತರೆ. ಥರ್ಡ್ ಮೇನ್ ನೋಡೋದಾದರೆ ಕೆಳಗಿನ ಪ್ರಶ್ನೆಗಳಿಗೆ ಆವರಣದಲ್ಲಿ ಸೂಚಿಸಿದಂತೆ ಉತ್ತರಿಸಿ. 7ನೇ ಪ್ರಶ್ನೆ, ಹುಡುಗಿಯು ಪೂಜೆಗೆ 5 ಹೂಗಳನ್ನು ತಂದಳು. ಈ ವಾಕ್ಯದಲ್ಲಿರುವ ಸಂಖ್ಯಾವಾಚಕ ಪದ ಗುರುತಿಸಿ ಬರೆಯಿರಿ.
ಪ್ರಶ್ನೆ 8, ವೈದ್ಯರು ರೋಗಿಗೆ ಮದ್ದು ನೀಡಿದರು. ಈ ವಾಕ್ಯದಲ್ಲಿರುವ ಕ್ರಿಯಾಪದ ಗುರುತಿಸಿ ಬರೆಯಿರಿ. ನಂತರ ಫೋರ್ತ್ ಮೇನ್ ನೋಡೋದಾದರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 3 ಪ್ರಶ್ನೆ, ಪ್ರತಿಯೊಂದಕ್ಕೂ 1 ಅಂಕ, ಒಟ್ಟಾರೆ 3 ಅಂಕ. ಪ್ರಶ್ನೆ 9, ಕೊಡಗು ಯಾವ ಗಿರಿಯಿಂದ ಯಾವ ಗಿರಿಯವರೆಗೆ ಹಬ್ಬಿದೆ? ಪ್ರಶ್ನೆ 10, ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಪ್ರಶ್ನೆ 11, ಕಾವೇರಿಯ ತವರು ಮನೆ ಯಾವುದು? ಫಿಫ್ತ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. 2 ಪ್ರಶ್ನೆ, ಪ್ರತಿಯೊಂದು ಪ್ರಶ್ನೆಗೂ 2 ಅಂಕ, ಒಟ್ಟಾರೆ 4 ಅಂಕ. ಪ್ರಶ್ನೆ 12, ಯುವಕ ಯುವತಿಯ ನಡುವೆ ಜಿಂಕೆಯ ಬಗೆಗೆ ನಡೆದ ಸಂಭಾಷಣೆ ವಿವರಿಸಿ. ಪ್ರಶ್ನೆ 13, ಕೊಡಗರ ಶೌರ್ಯ ಸಾಹಸದ ಬಗ್ಗೆ ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ. ನೆಕ್ಸ್ಟು ಸಿಕ್ಸ್ತ್ ಮೇನ್, ಕೆಳಗಿನ ಪದಗಳ ನಾನಾರ್ಥಗಳನ್ನು ಬರೆಯಿರಿ. 2 ಪ್ರಶ್ನೆ, 1 ಅಂಕ, 2 ಒಟ್ಟಾರೆ 2 ಅಂಕ. ಪ್ರಶ್ನೆ 14, ಹೊಳೆ. ಪ್ರಶ್ನೆ 15, ಪಡೆ. ಮುಂದೆ ಸೆವೆಂತ್ ಮೇನ್ ನೋಡೋದಾದರೆ ನಾವು ಈ ಕೆಳಗಿನ ಪದಗಳ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆಯಿರಿ. 3 ಪ್ರಶ್ನೆ, 1 ಅಂಕ, ಒಟ್ಟಾರೆ 3 ಅಂಕ. 16 ಮದನ, 17 ಗಣೇಶ, 18 ಇಂಪಾಗಿ. ಇಲ್ಲಿ ನೋಡೋದಾದರೆ ಸಿಕ್ಸ್ತ್ ಮೇನ್ ಮತ್ತು ಈ ಸೆವೆಂತ್ ಮೇನ್ ಏನಿದೆಲ್ಲ ಇದು ಮರುಸಿಂಚನಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳು. ಇದು ಮರುಸಿಂಚನಕ್ಕೆ ಒಟ್ಟಾರೆ 5 ಅಂಕಗಳು, 3 + 2 5 ಅಂಕಗಳ ಪ್ರಶ್ನೆ. ನಂತರ ಇಲ್ಲಿ 2-3 ವಾಕ್ಯದಲ್ಲಿ ನೋಡೋದಾದರೆ ಇದು ಕಠಿಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ, ಇದು ಸಾಧಾರಣಕ್ಕೆ ಸಂಬಂಧಿಸಿದಂಥ ಪ್ರಶ್ನೆ. ಇವೆರಡೂ ಕೂಡ ಮರುಸಿಂಚನದಲ್ಲಿ ಇವೆರಡು ಯಾವುದಕ್ಕೆ ಬರುತ್ತೆ? ಸಾಧಾರಣಕ್ಕೆ ಸಂಬಂಧಪಟ್ಟಂಥದ್ದು, ಇದು ಸುಲಭಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳು. ಸರಿನಾ? ಈಗ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಈ ಮೂರು ಕೂಡ ಸುಲಭದ ಪ್ರಶ್ನೆಗಳು. ಇಲ್ಲಿ ಇವು ಅಷ್ಟೇ, ಹೊಂದಿಸಿ ಬರೆಯಿರಿ ಮತ್ತು ಪದಗಳ ಅರ್ಥ ಕೆಳ ಮತ್ತು ಆವರಣದಲ್ಲಿ ಸೂಚಿಸಿದಂತೆ ಉತ್ತರಿಸಿ. ಇವೇನಿದೆಯಲ್ಲ ಇವು ಸುಲಭಕ್ಕೆ ಸಂಬಂಧಿಸಿರುವಂಥ ಪ್ರಶ್ನೆಗಳು. ಒಟ್ಟಾರೆಯಾಗಿ ನೋಡೋದಾದರೆ ಇಲ್ಲಿ 8, ಇಲ್ಲಿ 3, 9, 10, 11, 12, 13, 14, ಈ 14 ಸುಲಭದ ಪ್ರಶ್ನೆಗಳು. ಆಯಿತಾ? ನೆಕ್ಸ್ಟು ಇಲ್ಲೆರಡು ಮತ್ತು ಇಲ್ಲೆರಡು ಏನಿದೆಯಲ್ಲ ಇದು ಸಾಧಾರಣಕ್ಕೆ ಸಂಬಂಧಿಸಿರುವಂತಹ 4 ಅಂಕದ ಪ್ರಶ್ನೆ ಆಗುತ್ತೆ. 3 ಪ್ರಶ್ನೆಗಳಿಗೆ 4 ಅಂಕಗಳು. ನೆಕ್ಸ್ಟು 2-3 ವಾಕ್ಯದಲ್ಲಿ ಇರುವಂಥ ಈ ಒಂದು ಪ್ರಶ್ನೆ ಏನಿದೆಯಲ್ಲ ಇದು ಕಠಿಣಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೆ. ಒಟ್ಟಾರೆಯಾಗಿ ನಾವು ನೋಡೋದಾದರೆ ಇಲ್ಲಿ ಫ್ರೆಂಡ್ಸ್ 20 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ರಚಿಸಿದ್ದೀವಿ ನೋಡಿ.
ಈ ಒಂದು ಮಾಹಿತಿ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡೋದ್ರ ಮೂಲಕ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಧನ್ಯವಾದಗಳು.